Hello friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. Welcome back to my YouTube channel. ನಾವು ಮನೆಗೆ ಹೋಗ್ತಾ ಇದ್ದೀವಿ. ಇಲ್ಲಿಂದನೇ ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. Because ರಾತ್ರಿ ಆಗಿತ್ತಲ್ವ, ಇನ್ನು ಏನೇನೋ ಎಲ್ಲ ತೊಗೊಂಬಂದಿದ್ದೆಲ್ಲ ಏನೇನೋ ಇದು ಮಾಡಬೇಕು. ನಮ್ಮ ಮನೆಯಲ್ಲಿ ನಮ್ಮಮ್ಮ ಬಂದ್ರಲ್ವ, ಬಂದರೆ ಇಬ್ಬರಿಗೂ ಏನೇನಂತೆಲ್ಲ ಶೇರ್ ತೊಗೊಂಬರ್ತಾರೆ. ಸೊ ಶೇರ್ ಅಂದರೆ ಏನೇನಾದರೂ ತೊಗೊಂಬಂದರೆ ಅಲ್ಲಿಗೆ ಇಲ್ಲಿಗೆ ಅಂತ ಯಾವಾಗಲೂ ಅಷ್ಟೇ. ನಾನು ಬೆಳೆದಿದ್ದ ಟೊಮೆಟೊ ತೊಗೊಂಬಂದಿದ್ದಾರೆ. ಸೊ ಟೊಮೆಟೊ ನಿಮಗೆ ವೀಡಿಯೋಗಳಲ್ಲಿ ತೋರಿಸ್ತಿದ್ನಲ್ವ, ಸೊ ನಾನು ಅಲ್ಲಿ ಇಲ್ಲದೆ ಇರೋದ್ರಿಂದ ತೊಗೊಂಬಂದಿದ್ದಾರೆ. ಸೊ ಇದು ಅಲ್ಲಲ್ಲಿ ಏನೇನು ಬಿಟ್ಟು ಬಂದಿದೆ ನೋಡಿ, ಆ ಬಿಸ್ಕೆಟ್ಸ್ ಆಗಿರ್ಬೋದು, ಇದನ್ನೆಲ್ಲ ಹಂಗೆ ಎತ್ಕೊಂಬಂದಿದ್ದಾರೆ. ಎಷ್ಟು ಅಲ್ಲೇನು ತಿನ್ಕೊಂಡಿದ್ರೆ ಏನು ಇದಾಗ್ಬಿಡ್ತಿತ್ತಾ? ಸೊ ಎಷ್ಟು ಕೋಪ ಇರುತ್ತೆ ನೋಡಿ ಅನ್ನೋದು <laughs> ಗೊತ್ತಾಗುತ್ತೆ. ಸೊ ಎಲ್ಲ ಏನೇನು ಬೇಕು ಇಟ್ಟಿದ್ದೀನಿ. ಸ್ವಲ್ಪ ಕಂಡೀಷ್ನರು, ಶ್ಯಾಂಪೂಸು ಮತ್ತು ಎರಳಿಕಾಯಿ ಬಿಟ್ಟಿತ್ತಿರೋ ತೋಟದಲ್ಲಿ ಬಿಟ್ಟಿತ್ತಂತೆ ಆ್ಯಕ್ಚುಲಿ, ಅದನ್ನು ತೊಗೊಂಬಂದಿದ್ದಾರೆ. ಸೊ ಅವಳ ಬಟ್ಟೆ ಸ್ವಲ್ಪ ವಾಶ್ದೆಲ್ಲ ಹಂಗೆ ಬಿಟ್ಟು ಬಂದಿದೆ, ಅದನ್ನು ಕೂಡ ತೊಗೊಂಬಂದಿದ್ದಾರೆ. ಸೊ ವೀಡಿಯೋ ಕೊನೆ ತನಕ ನೋಡ್ತಾ ಇರಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರೇನೂ ಫಾಲೋ ಮಾಡಿಲ್ಲ ಪ್ಲೀಸ್ ಫಾಲೋ ಮಾಡ್ಕೊಂಡು ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಅವನದು ಸ್ವಲ್ಪ ಪರ್ಫ್ಯೂಮ್ ಎಲ್ಲ ಬಿಟ್ಬಿಟ್ಟು ಬಂದಿದೆ. ಎಲ್ಲ ಐಟಮ್ಸು ಕೂಡ ಏನೇನು ಅರ್ಧ ಅರ್ಧ ಬಿಟ್ಟಿದ್ವಿ ಅದನ್ನು ತಂದಿದ್ದಾರೆ. ಯಾಕೆಂದರೆ ಅಲ್ಲೇ ಯಾರಾದರೂ ತಿನ್ಕೊಂಡಿದ್ರೆ ಆಗ್ತಿಲ್ಲ. ಆಮೇಲೆ ಕಾಫಿ ಪುಡಿ ಕೂಡ ತಂದಿದ್ದಾರೆ. ಅವಳ ಸೋಪು ಕೂಡ ಹಾಳಾಗುತ್ತೆ ಅಂತ ಹೊಸದೊಂದು ತರಿಸಿದ್ದೆ, ಅದು ಕೂಡ ತೊಗೊಂಬಂದಿದ್ದಾರೆ ನೋಡಿ. ಪೀನಟ್ ಬಟರ್ ಮತ್ತು ನಂಬರೆಲ್ಲ ಎತ್ಕೊಂಬಂದಿದ್ದಾರೆ. ಫೋನು ಅಪ್ಪನ ಹತ್ರ ಬಿಟ್ಬಿಟ್ಟು ಇವ್ರು ಬಂದಿದ್ದಾರಲ್ಲ, ಫೋನ್ ನಂಬರ್ ಎತ್ಕೊಂಬಂದಿದ್ದಾರೆ. ಸೊ ಇಬ್ರಿಗೂ ಸುಮ್ಮನೆ ನಾವು ಮಾತಾಡಲ್ಲ ಯಾರ ಜೊತೆನೂ ಏನಿಲ್ಲ. ಇಬ್ರಿಗೂ ಏನಕ್ಕೂ ಮೊಬೈಲ್ ಇವಾಗ ಅಂದರೆ ಸುಮ್ಮನೆ ಕರೆನ್ಸಿ ಬೇರೆ ವೇಸ್ಟ್ ಆಗುತ್ತೆ, ಬೇಡ ಅಂತೇಳಿ ಒಂದೊಂದೇ ಮೊಬೈಲ್ ಒಂದೇ ಮೊಬೈಲ್ ಇಟ್ಕೊಂಡಿದ್ದಾರೆ. ಇಬ್ಬರೂ ಬೇಕಾದಾಗ ಯೂಸ್ ಮಾಡ್ತಾರೆ. ನಾನು ಬೆಳೆದಿದ್ದಂಥ ಟೊಮೆಟೊ ತುಂಬ ಚೆನ್ನಾಗಿ ಬಂದಿದೆ, ಬಟ್ ಹಣ್ಣಾಗೋಷ್ಟ್ರಲ್ಲಿ ಹಾಳಾಗುತ್ತೆ ಅಂತೇಳಿ ಕಾಯಿನೇ ತೊಗೊಂಬಂದಿದ್ದಾರೆ. ಅದರಲ್ಲಿ ಚಟ್ನಿ ಮಾಡಬೇಕು, ಒಂದಿನ ಮಾಡಿ ತೋರಿಸ್ತೀನಿ. ಅದಾದಮೇಲೆ ಮಲ್ಕೊಂಬಿಟ್ವಿ. ಬೆಳಗ್ಗೆ ಎದ್ದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಹಲೋ ಫ್ರೆಂಡ್ಸ್, ಆ್ಯಕ್ಚುಲಿ ನಾನಿವತ್ತು ನಿಮ್ಮ ಜೊತೆ ಒಂದು ಹೆಲ್ದಿ ಬ್ರೇಕ್ಫಾಸ್ಟ್, ಯಾರು ವೆಯ್ಟ್ ಲಾಸ್ ಮಾಡೋಕ್ಕಿರ್ತೀರಾ, ಅಂದರೆ ತೂಕನ ಕಡಿಮೆ ಮಾಡ್ಕೋಬೇಕು ಅಂತ ಇರ್ತೀರಾ, ಅವ್ರಿಗೆ ಒಂದು ಬೆಸ್ಟ್ ಬ್ರೇಕ್ಫಾಸ್ಟ್ ಅಥವಾ ನೀವು ಡಿನ್ನರ್ ಅಂತಲೂ ಕರಿಬೋದು, ಬ್ರೇಕ್ಫಾಸ್ಟ್ ಅಂತಲೂ ಕರಿಬೋದು, ಅಥವಾ ಸ್ನ್ಯಾಕ್ಸ್ ಥರನೂ ಕೂಡ ನೀವು ಇದನ್ನು ತಿನ್ನಬಹುದು. ಆ ಸ್ನ್ಯಾಕ್ಸ್ನ ನಾನು ನಿಮ್ಮ ಜೊತೆ ಹೇಳ್ಕೊಡ್ತಿದ್ದೀನಿ. ಬ್ರೇಕ್ಫಾಸ್ಟ್, ತಿಂಡಿ, ವಾಟೆವರ್, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ತುಂಬಾ ಒಳ್ಳೇದು ಹೆಲ್ತ್ಗೆ. ಚಿಯಾ ಸೀಡ್ಸ್ ಏನೇನು ಐಟಮ್ಸ್ ಹಾಕ್ತೀನಿ ಅದಕ್ಕೆ ಅನ್ನೋದನ್ನು ಶೇರ್ ಮಾಡ್ತೀನಿ ಅದ್ರ ಜೊತೆ. ಆ್ಯಂಡ್ ಅದರಲ್ಲಿ ಏನೇನು ಇದೆ ಅನ್ನೋದನ್ನು ಕೂಡ, ನಾನು ಏನೇನು ಅಂಶ ಇದೆ ಅದರಲ್ಲಿ, ನಮ್ಗೆ ಏನಾಗುತ್ತೆ ಅನ್ನೋದನ್ನು ಕೂಡ ಶೇರ್ ಮಾಡ್ತೀನಿ. ಸೊ ತುಂಬ ಬೆಸ್ಟ್, ಮೇನ್ ಈ ಸಮ್ಮರ್ ಟೈಮಲ್ಲಿ ಬಾಡಿನೂ ಕೂಡ ಕೂಲ್ ಆಗಿರುತ್ತೆ ಆ್ಯಂಡ್ ವೆಯ್ಟು ಕೂಡ ಮ್ಯಾನೇಜ್ ಮಾಡ್ತಾ ಹೋಗುತ್ತೆ. ಸೊ ಆ ಬ್ರೇಕ್ಫಾಸ್ಟಿಗೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ ಬನ್ನಿ.
ಇದಕ್ಕೇನು ಜಾಸ್ತಿ ಐಟಮ್ಸ್ ಬೇಕಾಗಲ್ಲ. ಪೊಮೊಗ್ರೆನೇಟ್ ಬೇಕಾಗುತ್ತೆ, ದಾಳಿಂಬೆ ಮತ್ತು ಕೊತ್ತಂಬರಿ ಸೊಪ್ಪು, ಕೊರಿಂಡರ್ ಲೀಫ್, ಕ್ಯಾರೆಟ್ ತುರಿದಿಟ್ಕೋಬೇಕಾಗತ್ತೆ, ಸೌತೆಕಾಯಿ, ಕುಕುಂಬರ್, ಕ್ಯಾರೆಟ್ ಇದನ್ನು ಗ್ರೇಟ್ ಮಾಡಿ ಇಟ್ಕೊಂಡು ಮತ್ತು ಅದು ಕಟ್ ಮಾಡಿ ಇಟ್ಕೋಬೇಕಾಗತ್ತೆ ಚಿಕ್ಕದಾಗಿ. ಮತ್ತು ಚಿಯಾ ಸೀಡ್, ಚಿಯಾ ಸೀಡನ್ನ ನೀವು ರಾತ್ರಿ ನೆನೆಸಿಟ್ಟು ನೆನೆಸಿಟ್ಟಿರಬೇಕಾಗತ್ತೆ. ಅದು ನೆನೆಸಿಟ್ಟೇ ಯೂಸ್ ಮಾಡಬೇಕು ಯಾವಾಗ್ಲೂ. ಸೊ ಅದಾದಮೇಲೆ ಕರ್ಡು, ಮೊಸರು. ನೀವು ಲೋ ಫ್ಯಾಟ್ ಮೊಸರು ತೊಗೊಂಡಷ್ಟು ತುಂಬ ಒಳ್ಳೆಯದು ವೆಯ್ಟ್ ರೆಡ್ಯೂಸ್ ಮಾಡುವಾಗ, ಇಲ್ಲಾಂದರೆ ನಾರ್ಮಲಾಗೂ ಕೂಡ ಅದನ್ನು ಯೂಸ್ ಮಾಡಬಹುದು. ಇಷ್ಟು ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಅಷ್ಟೇ. ಆಮೇಲೆ ನೀವು ಒಗ್ಗರಣೆ ಕೂಡ ಹಾಕೋಬೋದು, ಅದು ಮತ್ತೆ ಸ್ವಲ್ಪ ಸಾಲ್ಟ್ ಬೇಕಾಗುತ್ತೆ. ಒಗ್ಗರಣೆ ಆಪ್ಷನಲ್, ನೀವು ಹಾಕ್ಕೊಂಡ್ರು ಹಾಕ್ಕೋಬೋದು, ಇಲ್ಲ ಅಂದರೆ ಎಲ್ಲನೂ ಮಾಡ್ಬೋದು. ಸೊ ಇಷ್ಟು ಇಂಗ್ರೀಡಿಯೆಂಟ್ಸ್ ಅಂತೂ ಬೇಕಾಗೇ ಆಗುತ್ತೆ. ಎಲ್ಲ ಕೂಡ
ನಮ್ಮ ಸ್ಕಿನ್ನಿಗಾಗಲಿ ನಿಮ್ಮ ನಮ್ಮ ಹೆಲ್ತ್ಗಾಗಲಿ ತುಂಬಾ ಒಳ್ಳೆ ಐಟಮ್ಸ್ ಇರೋವಂಥದ್ದೇ ಆ್ಯಡ್ ಮಾಡಿರೋವಂಥದ್ದು. ಸೊ ಇದೆಲ್ಲ ಹೇಗೆ ಮಾಡೋದು ನೋಡ್ಕೊಳ್ಳೋಣ ಬನ್ನಿ. ಫಸ್ಟು ನೀವಿಲ್ಲಿ ಚಿಯಾ ಸೀಡನ್ನ ಹಾಕ್ಕೋಬೇಕಾಗತ್ತೆ. ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೋಬೋದು. ಕ್ಯಾರೆಟು ಅಷ್ಟೇ, ನಿಮ್ಗೆ ಎಷ್ಟು ಬೇಕಷ್ಟು, ನೀವು ಎಷ್ಟು ತಿಂತೀರಾ ಅಂತ ಆಗುತ್ತಲ್ವ ಆ ಥರ ಹಾಕ್ಕೋಬೋದು. ಯಾಕೆಂದರೆ ತುಂಬ ಹಾಕ್ಕೊಂಡು ಆಮೇಲೆ ತಿನ್ನೋಕ್ಕಾಗಲಿಲ್ಲ ಅಂದರೆ ಹಿಂಸೆ ಆಗುತ್ತೆ. ಸೌತೆಕಾಯಿ ಅಂತೂ ತಿನ್ನಲೇಬಹುದು, ಎಷ್ಟು ತಿಂದಷ್ಟು ತುಂಬಾ ಒಳ್ಳೆಯದು ಹೆಲ್ತ್ಗೆ. ಸೊ ಅದಾದಮೇಲೆ ಮೊಸರು, ಮೊಸರು ನೋಡ್ಕೊಂಡು ಹಾಕ್ಕೊಳ್ಳಿ. ಸೊ ಅದಾದಮೇಲೆ ಕೊತ್ತಂಬರಿ ಸೊಪ್ಪು, ದಾಳಿಂಬೆ, ದಾಳಿಂಬೆ ಅಂತೂ ತಿನ್ನಲೇಬೋದಲ್ವ ಎಷ್ಟಾದ್ರೂ. ಸೊ ಹಾಕ್ಕೊಂಡಷ್ಟು ತುಂಬಾ ಒಳ್ಳೆಯದು. ಕ್ಯಾರೆಟ್ ಸ್ವಲ್ಪ ತಿನ್ನೋರು ಹಿಂದೆ ಮುಂದೆ ನೋಡ್ತಾರೆ, ನನಗೇನಿಲ್ಲ, ನಾನು ಕ್ಯಾರೆಟ್ನ ತುಂಬ ತಿಂತೀನಿ ಆ್ಯಕ್ಚುಲಿ. ಬಟ್ ನನಗೆ ಹಂಗೆ ಕಟ್ ಮಾಡ್ಕೊಂಡು ತಿನ್ನೋದಕ್ಕಿಂತ ಈ ಥರ ಗ್ರೇಟ್ ಮಾಡ್ಕೊಂಡು ತಿನ್ನೋದಂದರೆ ನನಗೆ ತುಂಬ ಇಷ್ಟ. ಸೊ ಹಾಗಾಗಿ ಅದನ್ನು ಜಾಸ್ತಿ ತಿಂತೀನಿ. ಸೊ ಇದನ್ನೆಲ್ಲ ಇವಾಗ ಸ್ವಲ್ಪ ಮಿಕ್ಸ್ ಮಾಡಬೇಕಾಗತ್ತೆ. ಸ್ವಲ್ಪ ಇದಕ್ಕೆ ಸಾಲ್ಟ್ ಹಾಕಬೇಕಾಗುತ್ತೆ. ಸಾಲ್ಟು ಸ್ವಲ್ಪ ಕಡಿಮೆ ತಿಂದಷ್ಟು ತುಂಬಾ ಒಳ್ಳೆಯದು ಹೆಲ್ತಿಗೆ. ಬಿ ಪಿ ಆಗಲಿ ಎಲ್ಲ ನಾರ್ಮಲ್ ಆಗಿರುತ್ತೆ. ನಾನು ಸ್ವಲ್ಪನೇ ಸ್ವಲ್ಪ ಹಾಕ್ತಾಯಿದ್ದೀನಿ, ತಿನ್ನೋರ ಮೇಲೆ ಡಿಪೆಂಡು. ನನಗಂತೂ ಸ್ವಲ್ಪ ಕಮ್ಮಿ ಇದ್ದಷ್ಟು ಒಳ್ಳೇದು ಅನಿಸುತ್ತೆ. ತಿ ಫುಡ್ಗಳಲ್ಲಿ ಉಪ್ಪು ಜಾಸ್ತಿ ಇದ್ದರೆ ತಿನ್ನೋಕೆ ಆಗಲ್ಲ.
ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ, ಅದೆಲ್ಲ ಬೈಂಡಿಂಗ್ ಆಗಬೇಕು. Because ಎಲ್ಲ ಮಿಕ್ಸ್ ಆದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ಇದಕ್ಕೆ ನೀವು ಒಗ್ಗರಣೆ ಕೂಡ ಮಾಡ್ಕೋಬೋದು, ಒಗ್ಗರಣೆ ಇಲ್ಲದೇ ಕೂಡ ಯೂಸ್ ಮಾಡ್ಬೋದು. ಇದನ್ನು ಅನ್ನ ಇಲ್ಲದಿರೋ ಮೊಸರನ್ನ ಅಂತಲೂ ಕೂಡ ಹೇಳ್ಬೋದು. ಸೊ ಅಷ್ಟು ಚೆನ್ನಾಗಿರುತ್ತೆ, ಟೇಸ್ಟೂ ಕೂಡ ಆಗಿರುತ್ತೆ. ನಾರ್ಮಲ್ ಒಗ್ಗರಣೆ ಹಾಕೋತಿರಲ್ಲ ಆ ಥರನೇ ಹಾಕ್ಕೊಂಡಷ್ಟು ತುಂಬ ಒಳ್ಳೆಯದು. ಸೊ ಸಾಸಿವೆ ಮತ್ತು ಜೀರಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಸೊ ಅದ್ರ ಜೊತೆ ಕಡಲೆಬೇಳೆ ಹಾಕಿದ್ರೆ ಒಂಥರ ಕರ್ಮ್ ಕರ್ಮ್ ಅಂತ ತುಂಬ ಚೆನ್ನಾಗಿರುತ್ತೆ. ಬೇರೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ. ಅದ್ರ ಜೊತೆ ಸ್ವಲ್ಪ ಕರಿಬೇವು ಹಾಕ್ಬಿಟ್ಟು, ನೀವು ಮೆಣಸಿನ್ಕಾಯಿ ಬೇಕಂದರೆ ಹಾಕ್ಕೋಬೋದು, ಆಪ್ಷನಲ್ಲು ಒಣಮೆಣ್ಸಿನ್ಕಾಯಿ. ಸೊ ಮಿಕ್ಸ್ ಮಾಡಿದ್ರೆ ರೆಡಿ.
ತುಂಬ ಚೆನ್ನಾಗಿದೆ ಕೂಡ ಆ್ಯಂಡ್ ಹೆಲ್ದಿ ಕೂಡ. ಒಂದು ವೆಯ್ಟ್ ಲಾಸಿಗೆ ಬ್ರೇಕ್ಫಾಸ್ಟ್ನ ನಾವು ರೆಡಿ ಮಾಡ್ಕೋಬೋದು ಈಸಿಯಾಗಿ. ಗ್ಯಾಸ್ ಬೇಕಾಗಿಲ್ಲ, ಗ್ಯಾಸ್ ಬೇಕಾಗುತ್ತೆ ಒಗ್ಗರಣೆ ಮಾಡೋದಕ್ಕೆ ಅಂತ. ಅದು ಬಿಟ್ಟರೆ ಎಲ್ಲ ಈಸಿಯಾಗಿ ವೆಜಿಟೇಬಲ್ಸ್ನ ತಂದಿರ್ತೀವಿ, ಫ್ರೂಟ್ಸ್ ಅಂತೂ ಇದ್ದೇ ಇರುತ್ತೆ ಮನೆಯಲ್ಲಿ. ಸೊ ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ಹೆಲ್ತು ಕೂಡ ಚೆನ್ನಾಗಿರುತ್ತೆ, ಸ್ಕಿನ್ನು ಕೂಡ ತುಂಬ ಗ್ಲೋಯಿಂಗ್ ಆಗಿ ಕಾಣುತ್ತೆ. ಯಾಕೆಂದರೆ ವೆಜಿಟೇಬಲ್ಸಲ್ಲಿ ನಿಮ್ಗೆ ಗೊತ್ತಿರೋಂಗೆ ಸೌತೆಕಾಯಲ್ಲಂತೂ ಸಿ, ವಿಟಮಿನ್ ಸಿ, ಕ್ಯಾರೆಟಲ್ಲಿ ಎಲ್ಲ ಹೆಚ್ಚಾಗಿರೋದ್ರಿಂದ ಸೊ ಹೆಲ್ತು ಕೂಡ ಚೆನ್ನಾಗಿರುತ್ತೆ. ನಮ್ಮ ಆರೋಗ್ಯನ ನಮ್ಮ ಕೈಲಿ ಇಟ್ಕೊಂಡು ಆರೋಗ್ಯವಾಗಿರ್ಬೋದು. ಏನಂತೀರಾ? ಟ್ರೈ ಮಾಡಿ ನೋಡಿ ಆ್ಯಂಡ್ ಕಮೆಂಟ್ ಮಾಡಿ ಹೇಗಿತ್ತು ಅನ್ನೋದನ್ನು. ನನಗಂತೂ ಈ ಥರ ಫುಡ್ಸೇ ತುಂಬ ಇಷ್ಟ. ನಾನಂತೂ ವಿವಾ ಪ್ರೆಗ್ನೆಂಟಲ್ಲಂತೂ ಇದನ್ನೇ ತಿಂದಿರೋದು. ರೇವನ್ ಪ್ರೆಗ್ನೆಂಟಲ್ಲಿ ಏನು ಬೇಕು ಅದೆಲ್ಲ ತಿನ್ಕೊಂಬಿಟ್ಟಿದ್ದೆ. ಅವ್ರದ್ರಲ್ಲಿ ಇದೇ ಥರ ಅಂದರೆ ಸಲಾಡ್ಸ್ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೆ. ಜಾಸ್ತಿ ನಂಗೆ ಸಲಾಡ್ಸೇ ತಿನ್ಬೇಕಂತ ಅನ್ನಿಸ್ತಾ ಇತ್ತು, ಫ್ರೂಟ್ಸ್ ತಿನ್ನಿಸ್ಬೇಕಂತ ಅನ್ನಿಸ್ತಾ ಇತ್ತು. ಸೊ ಇದೇ ಥರ ಫುಡ್ನ ಕಂಟಿನ್ಯೂ ಮಾಡಿದ್ದೆ. ನನಗೆ ಹೆಲ್ತಿ ಬ್ರೇಕ್ಫಾಸ್ಟ್ನ ಮಾಡಬೇಕಂತ ತುಂಬ ಇಷ್ಟ. ಅಟ್ ಎ ಟೈಮ್ ಅದೇ ಸೇಮ್ ಟೈಮ್ಗೆ ಸ್ವೀಟ್ಸ್ನ ತುಂಬ ತಿನ್ನಬೇಕು, ಆ ಕ್ರೇವಿಂಗ್ ಆಗ್ತಾ ಇರುತ್ತೆ ರಾತ್ರಿ ಒಂದು ಗಂಟೆ ರಾತ್ರಿಲೆಲ್ಲ ಕ್ರೇವಿಂಗ್ ಆಗ್ತಾ ಇರುತ್ತೆ. ಏನಾದರೂ ತಿಂತಿದ್ರೆ ರೇವಂತ್ ಹೇಳ್ತಾ ಇರ್ತಾನೆ, ಏನು ಮಮ್ಮಿ ನಿಮ್ದು ಇಷ್ಟೊತ್ತಲ್ಲಿ ತಿಂತಿದ್ದೀರಾ, ಸುಮ್ಮನೆ ಮಲ್ಕೊಳಕ್ಕಾಗಲ್ವಾ ಅಂತ. ನಾನು ಸ್ವಲ್ಪ ವೆಯ್ಟ್ ರಿಡ್ಯೂಸ್ ಮಾಡಬೇಕಲ್ವ, so at a time same ಅವಳಿಗೆ ಮಿಲ್ಕು ಕೂಡ ಪ್ರೊಡಕ್ಷನ್ ಆಗಬೇಕು. ಆ ಥರ ಫುಡ್ನ ನಾನು ಚೂಸ್ ಮಾಡಿ ಮಾಡ್ಕೊಂಡು ತಿಂತೀನಿ. ಸೊ ನೀವು ತಿಂತೀರಾ ಅಂತ ಅಂದ್ಕೊಂಡಿದ್ದೀನಿ.
ಸೊ ಇದಾದಮೇಲೆ ಹಿಂದಿನ ದಿನದೇ ಸ್ವಲ್ಪ ವೀಡಿಯೋ ಇತ್ತು, ಆ ವಿಡಿಯೋ ಕ್ಲಿಪ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಏನೋ ತೊಗೋಬೇಕಿತ್ತು, ಜ್ಯುವೆಲ್ರಿ ಶಾಪ್ಗೆ ಹೋಗ್ತಾ ಇದ್ದೀನಿ, ಏನಂತ ನೋಡೋಣ ಬನ್ನಿ.
ಸೊ ಅವಳಿಗೆ ಸ್ವಲ್ಪ ಅನ್ನಪ್ರಾಶನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಅದನ್ನು ಮಾಡಬೇಕು. ಮತ್ತು ಏನಾದ್ರು ತಿನ್ಸೋಕೆ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ತಿನ್ಸೋಕೆ ಮುಂಚೆ ಒಂದು ಬೆಳ್ಳಿ ಬೌಲ್ ಕೂಡ ಇದೆ, ಅದ್ರ ಜೊತೆ ಒಂದು ಸ್ಪೂನು ಇದ್ದರೆ ಚೆನ್ನಾಗಿರುತ್ತೆ ಮಕ್ಕಳಿಗೆ ತಿನ್ಸೋಕ್ಕೆ, ಒಳ್ಳೆಯದು ಕೂಡ ಬೆಳ್ಳಿಲಿ ತಿನ್ನೋದನ್ನು, ಅದಕ್ಕೋಸ್ಕರ ತೊಗೋತಾ ಇದ್ದೀನಿ.
ಇದು ಖುಷಿ ಎಲ್ಲ ಒಂದೇ ಥರನೇ ಇದೆ, ಏನೂ ಡಿಫ್ರೆನ್ಸ್ ಏನಿಲ್ಲ.
ಹೌದು, ವೆಯ್ಟ್ ಸ್ವಲ್ಪ ಹೆಚ್ಚು ಕಡಿಮೆ ಬರುತ್ತೆ.
ಹಾಂ, ಸದ್ಯಕ್ಕೆ ಮತ್ತೆ
ಇದು ನೋಡಿ, ತುಂಬ ಲಾಂಗ್ ಇದೆ.
ಹಲೋ,
ತೊಗೋಬೇಕು ನಾನು ಪೂಜೆ ಟೈಮಿಗೆ. ಇವಾಗ ಸದ್ಯಕ್ಕೆ
ಗಿವಡ ಲೂಸ್ ಗಿವಡ ಬ್ರೋ.
ಇದು ನೋಡಿ, ದೊಡ್ಡದಾಗಿದೆ ಒಂಚೂರು ಇದು.
ದೊಡ್ಡದು ಬೇಡ, ಅವಳು ಚಿಕ್ಕವಳಲ್ವಾ, ಚಿಕ್ಕದೇ ತಿನ್ನಿಸ್ಬೇಕು, ಚಿಕ್ಕದೇ ಬೇಕು.
ಹ್ಞೂ, ಕರ್ದಿ ಚೇಂಜ್
ಹಂಗಾರೆ ಇದು ಅಲ್ಲ.
ಅದು ಪೂರ್ತಿ ಚಿಕ್ಕದಾಯಿತು.
ಕೈ ಬ್ರೋ. ಹಾಂ, ಓಕೆ.
ಇಲ್ಲಿ ತುಂಬ ಸಿಲ್ವರ್ ಕಲೆಕ್ಷನ್ ಆಗಿರ್ಬೋದು, ಗೋಲ್ಡ್ ಕಲೆಕ್ಷನ್ ಆಗಿ ತುಂಬ ಚೆನ್ನಾಗಿದೆ ಇಲ್ಲಿ. ನನಗಂತೂ ಇಷ್ಟ ಆಯಿತು. ಸೊ ನಾನು ಅದಕ್ಕೆ ಮತ್ತೆ ಮತ್ತೆ ಪದೇ ಪದೇ ಅದೇ ಅಂಗಡಿಗೆ ಬರ್ತಾಯಿದ್ದೀನಿ. ಒಂದೊಂದು ಅಂಗಡಿಗೆ ಹೋದರೆ ಇಷ್ಟನೇ ಆಗಲ್ಲ, ಏನೋ ಒಂಥರ ಫೀಲ್ ಆಗುತ್ತೆ. ಸೊ ಮತ್ತೆ ತೊಗೋಬೇಕಾ ಮತ್ತೆ ಬಿಡಬೇಕಾ ಅನ್ನೋದೆಲ್ಲ. ಸೊ ಹಾಗಾಗಿ ಏನು ಮಾಡ್ತೀನಿ, ನನಗೇನಾದರೂ ಇಷ್ಟ ಆದ ಜಾಗಕ್ಕೆ ಬಟ್ಟೆ ಆಗಿರ್ಬೋದು ಅಥವಾ ಗೋಲ್ಡ್ ಸಿಲ್ವರ್ ಆ ಥರ ಯಾವುದೇ ಆಗಿರ್ಬೋದು, ಆ ಥರದ ಶಾಪ್ಗೆ ನಾನು ಪದೇ ಪದೇ ಹೋಗ್ತಾ ಇರ್ತೀನಿ. ನಾವು ದೊಡ್ಡ ಐಟಮ್ಸ್ ಎಲ್ಲ ತೊಗೋಬೇಕಂದ್ರೆ ಭೀಮಾ ಮತ್ತು ಎಲ್ಲ ಜೋಯಲ್ಕಾಸ್ಗೆ ಹೋಗೋದು, ನೀವು ನೋಡಿರ್ತೀರ ವ್ಲಾಗ್ಗಳಲ್ಲಿ. ಬಟ್ ಇವಳಿಗೆ ಒಂದು ಚಿಕ್ಕ ಐಟಮ್ಸ್ ತೊಗೋಬೇಕಲ್ವ, ಸೊ ಹಾಗಾಗಿ ಆಮೇಲೆ ಇವಳನ್ನ ಕ್ಯಾರಿ ಮಾಡಿಕೊಂಡು ಹೋಗೋಕ್ಕಾಗಲ್ಲ. ಹಾಂ ಚಿನ್ನಿ, ಹಾಂ ಚಿನ್ನಿ, ಹಾಂ ನಿನ್ನ ಜೊತೆನೇ ಮಾತಾಡ್ತಿದ್ದೀನಲ್ಲಮ್ಮ, ನಿನ್ನ ಜೊತೆನೇ ಮಾತಾಡಬೇಕಾ, ಸಾರಿ ಮಾತಾಡ್ತೀನಿ. ಸೊ ಇವಳನ್ನ ಕ್ಯಾರಿ ಮಾಡ್ಕೊಂಡೆಲ್ಲ ಹೋಗೋಕ್ಕಾಗಲ್ಲ, ಹಾಗಾಗಿ. ಸೊ ಅದಾದಮೇಲೆ ಹೆಂಗಸರಿಗೆ ಸ್ವಲ್ಪ ಅಂಗಡಿಗಳಿಗೆ ಹೋದರೆ ಅದು ಇದು ನೋಡೋ ಕ್ರೇಜ್ ಎಲ್ಲ ಇರುತ್ತಲ್ವ. ಸೊ ಅಲ್ಲೊಂದು ನೆಕ್ಲೆಸ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಶಾರ್ಟು ಮತ್ತು ಇದು ಶಾರ್ಟೇನೆ, ಬಟ್ ಅದು ಚೋಕರ್ ಅಂತ ಬರುತ್ತಲ್ಲ ಆ ಥರ, ಅದನ್ನು ನೋಡೋಣ ಅಂತ ಇಸ್ಕೊಂಡೆ. ಕೊಟ್ಟರು ಪಾಪ, ಚ ಕೊಡ್ತಾರೆ ಏನಾದರೂ ಕೇಳಿದ್ರೆ ಮತ್ತು ವೇರ್ ಮಾಡಿ ನೋಡಿದ್ರೆ ಎಲ್ಲ. ಸೊ ಒಂದೊಂದು ಅಂಗಡೀಲಿ ಏನು ಮಾಡ್ತಾರೆ ಇಲ್ಲ, ಮತ್ತು ಒಂದೊಂದು ವೀಡಿಯೋನೂ ಕೂಡ ಮಾಡೋಕ್ಕೆ ಬಿಡಲ್ಲ. ಸೊ ಇವು ಕ್ಲೀನಾಗಿ ನೋಡೋಕ್ಕೆಲ್ಲ ಕೊಡ್ತಾರೆ. ಇದು ತುಂಬ ಚೆನ್ನಾಗಿದೆ. ಆ್ಯಂಡ್ ಏಯ್ಟೀನ್ ಗ್ರಾಮ್ಸ್ ಏನೋ ಇದೆ ಅಂತ ಹೇಳಿದ್ರು, ಒಂದು ಚಿಲ್ಲರೆ ಆಗುತ್ತೆ ಅಂತ ಹೇಳಿದ್ರು, ಒಂದು ಲಕ್ಷದ ಚಿಲ್ಲರೆ. ಸೊ ಅದಾದಮೇಲೆ ನಾನು ವೇರ್ ಮಾಡಿ ನೋಡ್ಬೋದಾ ಅಂತ ಕೇಳಿದೆ. ಸೊ ವೇರ್ ಮಾಡಿ ನೋಡೋಣ ಅಂತ ನೋಡ್ತಾ ಇದ್ದೀನಿ. ಬಟ್ ನಾನೇನು ಅಂದ್ಕೊಂಡಿದ್ದೀನಿ, ಸ್ವಲ್ಪ ಲಾಂಗ್ ಚೈನ್ ತೊಗೋಬೇಕಂತ ಅಂದ್ಕೊಂಡಿದ್ದೀನಿ. ಬಟ್ ಯಾವಾಗಾದರೂ ಏನಾದರೂ ಇಷ್ಟ ಆದರೆ ತೊಗೊಂಡೇ ತೊಗೋತೀನಿ, ಈ ಥರ ಆ ಥರ ಅಂತಲ್ಲ. ಸೊ ಈ ವೆಡ್ಡಿಂಗ್ ಡೇ ಏನಾದರೂ ಬರುತ್ತೆ, ವೆಡ್ಡಿಂಗ್ ಡೇ ಇಯರ್ಲಿ ಒನ್ಸ್ ನಾನು ಪರ್ಚೇಸ್ ಮಾಡ್ತೀನಿ, ತುಂಬ ದೊಡ್ಡದಂತ ಹೇಳಿ. ಇಲ್ಲ ಅಂದರೆ ಚಿಕ್ಕ ಚಿಕ್ಕ ಐಟಮ್ಸ್ನ ಬೇಕಾದಾಗ ತೊಗೋತಾ ಇರ್ತೀನಿ. ಸೊ ಹಾಗಾಗಿ ನೋಡೋಣ, ಹಾಕಿ ಚೆನ್ನಾಗಿ ಕಾಣಿಸುತ್ತೆ ಅಂದರೆ ತೊಗೊಳಕ್ಕಾಗತ್ತೆ ಅಂತ. ಸೊ ಅದೇ ಅವರು ಏಯ್ಟೀನ್ ಗ್ರಾಮ್ ಇದೆ ಮತ್ತು ಒನ್ ಲ್ಯಾಕ್ ಆಗುತ್ತೆ ಅಂತ ಹೇಳಿದ್ರು. ಸೊ ಅದಾದಮೇಲೆ ಬಂದ್ವಿ. ಅಪ್ಪ ದೇವರೇ.
ಚಿನ್ನಿ ಇಲ್ಲಿ
ಹೋಗೋಣ ಹೋಗೋಣ, ಇಲ್ಲೇ ಬಂದಲ್ಲ.
ಆರೆ ಕಂದ, ನಾನ್ ಟವಲ್ ಗಿವಲ್ ಏನ್ ನೋಡ್ಲಿಲ್ಲ, ಹಂಗೆ ಓಡ್ ಬಂದಿದ್ದಾಯ್ತು. ಒಬ್ಬ ಸಾಕಿಡಿಸ್ತಾಳೆ ಮಾತ್ರ.
ಚಿನ್ನಿ ಇಲ್ಲಿ ಇಲ್ಲಿ ಚಿನ್ನಿ ಇಲ್ಲಿ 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 ಅಳ್ತಿದ್ದ ಅಳ್ತಿದ್ದ ಅಳ್ತಿದ್ದೆ.
ಮನೆ ಹತ್ರನೇ ಇತ್ತು ಜ್ಯುವೆಲ್ರಿ ಶಾಪು. ಸೊ ಹೋಗಿ ತೊಗೊಂಬಂದ್ಬಿಡೋಣ ಬೇಗ ಅಂತೇಳಿ ಅವಳನ್ನ ಬಿಟ್ಬಿಟ್ಟು ಹೋಗಿದ್ವಿ. ಸೊ ಬಿಟ್ಟಾಗ ಸ್ವಲ್ಪ ಚೆನ್ನಾಗಿದ್ಲಂತೆ. ಆಮೇಲೆ ಶುರು ಮಾಡಿಕೊಂಡು ಅವಳು ಓಡಿ ಬಂದಿದ್ದಾಳೆ, ಹಂಗೆ ಸ್ನಾನ ಮಾಡ್ತಿದ್ದಾಳೆ, ಟವಲ್ ತಲೆಗೆ ಹಂಗೆ ಹಾಕ್ಕೊಂಡಿದ್ದಾಳೆಲ್ಲ. ತುಂಬ ಎಷ್ಟು ಕಿರಿಚ್ತಿದ್ಲು ಗೊತ್ತಿಲ್ಲ. ನಾನು ಯಾವುದೋ ಮಗು ಕಿರಿಚ್ತಿದೆ, ಯಾವುದೋ ಮಗು ಕಿರಿಚ್ತಿದೆ ಅಂತ ನೋಡ್ತಿದ್ದೀನಿ, ನನ್ನದೇ ಮಗು ಅದು. ಆಮೇಲೆ ಎತ್ಕೊಂಡು ಹೋಗ್ತಾಯಿದ್ದೀನಿ. ಸೊ ಅದಾದಮೇಲೆ ಬಂದ್ವಿ ಅಲ್ವಾ, ನೆನ್ನೆದಲ್ವ ಆ್ಯಡ್ ಕ್ಲಿಪ್ ಮಾಡಿದ್ದು. ಸೊ ಮನೆಯಿಂದ ಎಲ್ಲ ಬಂದಿದ್ವಲ್ವ, ತಿಂಡಿ ಎಲ್ಲ ಆದಮೇಲೆ ಮಧ್ಯಾಹ್ನಕ್ಕೆ ಇದು ಟಾಟಲಿನ ಅಂತ ತಂದಿದ್ದೀವಿ. ಇದು ಸಮ್ಮರ್ ಟೈಮಲ್ಲಿ ತುಂಬ ತಂಪು ಅಂತ ಹೇಳ್ತಾರೆ, ಬಟ್ ಇದು ತೊಗೊಂಬರೋದು ದೊಡ್ಡ ವಿಷಯ ಅಲ್ಲ. ಇದನ್ನು ಬಿಡಿಸೋದಿದೆಯಲ್ಲ, ನನಗಂತೂ ತುಂಬ ಇರಿಟೇಟ್ ಆಗುತ್ತೆ. ಬಟ್ ಏನು ಒಳ್ಳೇದು ತಿನ್ನಬೇಕಂದ್ರೆ ಕಷ್ಟಪಡಲೇಬೇಕಲ್ವ. ನಾನು ಸ್ವಲ್ಪ ಜಾಸ್ತಿ ಹೆಲ್ದಿ ಫುಡ್ಡೇ ತಿನ್ನೋದು, because ನನಗೆ ತುಂಬ ಇಷ್ಟ ಆ ಥರ ಫುಡ್ ತಿನ್ನೋದಂದರೆ. ಅದಕ್ಕೋಸ್ಕರ ನಾನು ಯಾವಾಗಲೂ ಅದೇ ಶೇರ್ ಮಾಡ್ತಿರ್ತೀನಿ.
ಬಿಡು, ಮಾಡಿದೆಯಲ್ಲ. ಈ ಸೊಪ್ಪಲ್ಲಿ ಬರೀ ವೇಸ್ಟ್ ಐತೆ. ಓ, ಅದು ಇದು ಸೊಪ್ಪೆ, ಮೆಂತ್ಯ ಸೊಪ್ಪೇ ಇಲ್ಲ, ಬೇರೆ ಸೊಪ್ಪೇ ಐತೆ ಬರೀ.
ಮಮ್ಮಿ, ನಿಮ್ಗೆ ಬಿಯಾಂಡ್ ಕ್ಯಾಮ್ರಾ ಮಾಡಿದ್ರೆ, ಬಿಯಾಂಡ್ ವಿಡಿಯೋ ಮಾಡಿದ್ರೆ ಫುಲ್ ಹಿಟ್ ಆಗುತ್ತೆ.
ನೋಡು, ಬಿಹೈಂಡ್ ಅಂದರೆ ನಿನ್ಗೆ ಉಗಿತೀನಲ್ಲ ಅದನ್ನ, ಅದೇ ಹೇಳ್ತಿರೋದು,
ಬಿಯಾಂಡ್ ಹ್ಮ್ ಅದನ್ನೇ ಹೇಳ್ತಾರೆ. ಬಿಯಾಂಡ್ ಅಂದ್ರೆ ನಾನು ಅದು ಉಗಿಯೋದೇ ತಾನೆ.
ಅದೇ ಹೇಳ್ತಿರೋದು ನಾನುವೇ.
ಫುಲ್ ಇಟ್ಟು ರೇಷ್ಮಕ್ಕನ ಮಾತು ಅವಾಗ ಡಿಪ್ಲೊಮೇಷನ್ ಅಂತ ಏನೇನಾದ್ರು ಹೇಳ್ಕೊಂಡು ಇಟ್ಟಾಯ್ತಾರೆ ನೀವು.
ಅಮ್ಮ ಹಿಂಗೆ ಎತ್ಕೊಂಡು ಇಲ್ಲೊಬ್ರು ನಿಂತ್ಕೊಂಡು ಅಡುಗೆ ಮಾಡಕ್ ಬಿಟ್ಬಿಟ್ರೆ ಮಾಡ್ದಂಗೆ ಅಲ್ವಾ ನಿಂಗೆ?
ಇವಳು ತಲೆ ಯಾಕೋ ಬಿಸಿ ತೆಗಿ
ಬಿಸಿ ಇಲ್ಲ ಸೆಕೆಗೆ ಹಂಗಂತೆ. ಸುಮ್ಮನೆ ಸುಮ್ಮನೆ ಮೊನ್ನೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಬರ್ಲಿಲ್ವಾ?
ಸಿಗದಾಮಿ.
ಅಮ್ಮ ಅಡುಗೆ ಮಾಡಕ್ ಬರ್ತೀಯ ಅಡುಗೆ ಮನೆಗೆ? ಅಲ್ಲಿ ನೋಡಿ, ಯಾರಲ್ಲಿ? ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು, ಗುಬ್ಬಚ್ಚಿ ಗೂಡಲ್ಲಿ ಅಕ್ಕಿ ಗೂಡು.
ನನ್ನ ಕೈಲಿ ಆಯ್ತಾ ಇಲ್ಲ ಫ್ರೆಂಡ್ಸ್ ಇದನ್ನ ನೋಡಕ್ಕೆ.
ಅವಳಿಗೆ ರೈಮ್ಸ್ ಹೇಳ ಹೇಳ್ತಿರ್ಬೇಕು ಮಕ್ಕಳಿಗೆ. ರೊಟ್ಟಿ ರೊಟ್ಟಿ ಪುಟ್ಟ ರೊಟ್ಟಿ ನಂಗೊಂದ್ ರೊಟ್ಟಿ.
Johnny Johnny yes papa, eating sugar no papa.
ಅಡುಗೆ ಮಾಡ್ತೀಯವ್ವ ಪಪ್ಪ?
ಅಡುಗೆ ಮಾಡಕ್ ತಿರ್ತಾಳೆ.
ಅಡುಗೆ ಮಾಡ್ತೀಯ ಕಂದಮ್ಮ?
ಶಪ್ಪ ದೇವ್ರೆ, ದೇವ್ರೆ ದೇವ್ರೆ,
ಚುಚ್ಚಿ ಮಾಡ್ದ ಅಣ್ಣ ಮೇಲೆ? ಚುಚ್ಚಿ ಮಾಡ್ದ? ಇನ್ನೊಂದು ಚೂರೇ ಚೂರು ಇಷ್ಟಿರ್ಬೇಕು.
ನಂಗೆ ಹೊಟ್ಟೆ ಹಸಿತೈತೆ ಮಮ್ಮಿ, ಪ್ಲೀಸ್
ಏನು ಬೇಕು ಹೇಳು. ಪಾಪ್ಕಾರ್ನ್ ತಿಂತೀಯಾ?
ಮಾಡ್ತೀರಾ?
ಹ್ಞೂ, ಅಲ್ಲಿತ್ತಲ್ಲ ತಗೊಂಬರ್ದು.
ಮಾಡಿ ಮಾಡಿ. ಈಗ ವಿಡಿಯೋ ಇದ್ರೆ ಸಾಕ್ಷಿ.
ವಿಡಿಯೋ ಅಲ್ಲ, ತಗೊಂಬ ಮಾಡ್ತೀನಿ ಪ್ಯಾಕೆಟು.
ಅದು ಎಷ್ಟು ದಿವಸ ಆಗುತ್ತೆ ಬೇಡ.
ಹ್ಞೂ ಎಲ್ಲ ನೀನೇ ಹೇಳ್ತೀನಿ, ನಾವೇನು ಮಾಡೋಣ ಅಲ್ಲ ಬಂಗಾರಿ?
ನೋಡಿ ಫ್ರೆಂಡ್ಸ್, ಇವಳೇ ನಮ್ಮನೆ, ಇವಳೇ ನಮ್ಮನೆ, ಹೇಳು, ಇವಳೇ ನಮ್ಮನೆ ಹೇಳು. ಅಷ್ಟರಲ್ಲಿ ತಿರ್ಕೊಂಬಿಟ್ಟಲ್ಲ
ಬಬ್ಬ ಬಬ್ಬಮ್ಮ, ಇದನ್ನ ಕೇರ್ಫುಲ್ಲಾಗಿ ಯೂಸ್ ಮಾಡ್ಬೇಕು. ಈ ಚಾಕು ಬೇಗ ಕಚ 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 ಕಚಕ್ ಅಂತ ಕಟ್ಟಾಬಿಡುತ್ತೆ.
ನೋಡಿ ಫ್ರೆಂಡ್ಸ್, ನಿಮ್ಮ ಮನೇಲಿ ಈ ಥರ ಚಾಕು ಇದ್ರೆ ಕಮೆಂಟ್ ಹಾಕಿ.
ರೇವಂತ್ಗೆ ಹಾಕಿ ನಡಿ, ಜೊಜ್ಜ ಮಾಡಿಸ್ಬಿಟ್ಟು ಬರ್ತೀನಿ.
ಯಾರೆಲ್ಲ ಏನೇನು ಕುಯ್ಕೋತೀರಾ ಇದರಲ್ಲಿ, ಥೋ ಏನೇನು ಕುಯ್ತೀರಾ ಅದನ್ನ ಕಮೆಂಟ್ ಹಾಕಿ.
ಏನೇನು ಕುಯ್ಕೋತಿರೋ ಅಂತ ಮಗ. ಅಯ್ಯೋ, ಏನೇ ಮಾತಾಡ್ತಾನೆ ನಿಮ್ಮ ಅಣ್ಣ. ನಡಿ, ಎಲ್ಲ ಮುಚ್ಚಿಟ್ಬಿಟ್ಟು ಒಂದ್ಸರಿ ಕಟ್ಟಿಂಗು, ಒಂದ್ಸರಿ ಡೂಯಿಂಗ್.
ಶೇವಿಂಗು.
ನಿಮ್ಮ ಅಣ್ಣ ಬಲೇ ಮಾತು ಕಲ್ತ್ಬಿಟ್ಟನೀಗ.
ಮಗ ಪೀನಟ್ ಬಟರ್ ಇದೆ, ಬ್ರೆಡ್ ಇದ್ರೆ ಮಸ್ತಾಗಿ.
ಆಹಾ, ತಿನ್ನೋರು ಹಿಂಗೆ ಹೇಳಲ್ಲ ಬ್ರೆಡ್ಡು. ಸುಮ್ಮನೆ ರೇಗಿಸ್ಬೇಡ ನನಗೆ.
ಇದೇ ಚಾಕು ಇದರಲ್ಲೇ ನಾನು.
ಸೊ ಮೆಂತ್ಯ ಪಲಾವ್ ಮಾಡೋಣ ಅಂತೇಳಿ ಮೆಂತ್ಯ ಸೊಪ್ಪನ್ನ ತರಿಸಿದ್ನಲ್ವ, ಸೊ ಎಲ್ಲ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಅವನ ಜೊತೆ ಮಾತಾಡ್ಕೊಂಡು ಹಂಗೆ ಕಟ್ ಮಾಡಿ ಕ್ಲೀನ್ ಮಾಡಿ ಎಲ್ಲ ಆಗೋಯ್ತು. ಸರಿ ಮಾಡ್ತಾಯಿದ್ದೀನಿ. ಸೊ ಮೆ ಇವಾಗ ನಾನು ಮೆಂತ್ಯ ಏಕೆಂದರೆ ತುಂಬ ಜಾಸ್ತಿ ಸೊಪ್ಪುಗಳನ್ನ ಯೂಸ್ ಮಾಡಬೇಕು, ಮಿಲ್ಕ್ ಪ್ರೊಡಕ್ಷನ್ ಆಗಬೇಕು ಅಂದರೆ ಮಿಲ್ಕ್ ಇದಾಗಬೇಕಂದ್ರಲ್ವ, ಸೊ ಹಾಗಾಗಿ ಸೊ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಆಗ ಕಹಿ ಬರಲ್ಲ, ಕಹಿ ಏನು ಬರಲ್ಲ, ಬಟ್ ಏನೋ ಒಂಥರ ಮುನ್ಸೂಚನೆ, ಒಂದು ಕ್ಲೀನಾಗಿ ಫ್ರೈ ಮಾಡಿಕೊಂಡ್ರೆ ಕಹಿ ಬರಲ್ಲ ಅನ್ನೋ ಒಂದು ಮಾತಿರುತ್ತಲ್ವ, ಸೊ ಹಾಗಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಮಸಾಲ ಎಲ್ಲ ಏನು ರುಬ್ಬಾಗ್ತಾ ಇಲ್ಲ. ಸೊ ಇದು ಅವನಿಗೆ ಇಷ್ಟನೂ ಆಗಲ್ಲ, ಬಟ್ ಎಲ್ಲೋ ಒಂದೊಂದು ಟೈಮ್ ತಿಂತಾನೆ. ಅದಕ್ಕೆ ಏನು ಮಾಡ್ತೀನಿ, ಸಂಜೆ ಟೈಮ್ ಇಬ್ಬರಿಗೂ ಈಕ್ವಲಾಗಿ ಮೀನ್ಸ್ ಖಾಲಿ ಆಗೋ ಥರನೇ ಸ್ವಲ್ಪ ಮಿಕ್ಕೋ ಥರನ ನಾನು ಉಳಿಸಿಟ್ಕೊ ಮಾಡ್ತೀನಿ. ಸೊ ಬೆಳಗ್ಗೆ ಆದರೆ ಮಧ್ಯಾಹ್ನ ತಿಂದರೆ ಖಾಲಿ ಆಗುತ್ತೆ ಅಟ್ಲೀಸ್ಟು. ಇವ್ನು ತಿಂದಿರೋ ಕಾರಣ ರಾತ್ರಿ ಇದನ್ನು ಒಂದೊಂದು ಸರಿ ತಿಂತೀವಿ, ತಿನ್ನಲ್ಲ ಅಂತೆಲ್ಲ ಮಿಕ್ಕಿದ್ರೆ. ಸೊ ಇವ್ನಿಗೇನು ಮಾಡ್ತೀನಿ, ಒಂದೊಂದು ಸರಿ ಬೆಳಗ್ಗೆ ಬ್ರೇಕ್ಫಾಸ್ಟ್ ಕೂಡ ಉಳಿಯೋ ಥರ ಮಾಡ್ತೀನಿ ಒಂದೊಂದು ಸರಿ. ಸೊ ಊಟ ಕೂಡ ರೆಡಿ ಆಯಿತು.
ಅಮ್ಮ ಮಧ್ಯರಾತ್ರಿಲಿ ಯಾರನ್ನ ಕರಿತಿದ್ಯಾ? ಬಾ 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 ಅಂತ ಯಾರನ್ನ ಕರಿತಿದ್ಯಾ? ಹಿಂಗೆ ಹೆಂಗೆ ಕರಿಯೋದು? ಬಾ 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 ಹೆಂಗೆ ಕರಿಯೋದು? ಹೆಂಗೆ ಕರಿತೀನಿ ಹಿಂಗೆ? ಹಾಂ, ಹೆಂಗೆ ಕರಿತೀಯ? ಯಾರನ್ನ ಕರಿಯೋದದು? ನಿಂಗೆ ಹನ್ನೆರಡು ಗಂಟೆ ಆಯಿತು, ಇನ್ನೂ ನಿದ್ದೆ ಬಂದಿಲ್ವಾ? ಹನ್ನೆರಡು ಗಂಟೆ ಆಯ್ತು, ಹನ್ನೆರಡು ಗಂಟೆ, ಹನ್ನೆರಡು ಗಂಟೆಗಳು ಈಗ.
ನೀವು ಅನ್ಕೊಬೋದು ಒಂದು ದಿವಸಕ್ಕೆ ಹೋಗಿ ಪೂಜೆಗೆ ಹೋಗಿ ಯಾಕೆ ವಾಪಸ್ ಬಂದರು ಅಂಥೇಳಿ. ಸೊ ನಮಗೆ ಗೊತ್ತಿರಲಿಲ್ಲ ಹೋಗುವಾಗ. ನಮ್ಮ ಮನೆಯವರು ಮಧ್ಯದಾರಿಯಲ್ಲಿ ಕಾಲ್ ಮಾಡಿದ್ದಾರೆ ನಮ್ಗೆ ವಿಷಯ ತಿಳಿಸ್ಬೇಕು ಅಂತೇಳಿ. ನಾನು ಬ್ಯಾಗಲ್ಲಿ ಹಾಕ್ಬಿಟ್ರೆ ಮೊಬೈಲ್ ಏನಾದರೂ ವೀಡಿಯೋಸ್ಗೆ ಅಷ್ಟೇ ನಾನು ಏನಾದರೂ ತೊಗೊಂಡು ಮತ್ತು ನನ್ನ ಬ್ಯಾಗ್ನ ಬ್ಯಾಗ್ ಒಳಗಡೆನೆ ಹಾಕ್ಬಿಡ್ತೀನಿ ಮೊಬೈಲ್ನ. ಸೊ ಕ್ಯಾರಿ ಮಾಡೋಕ್ಕಾಗಲ್ಲ ಅಲ್ವಾ, ಬಿದ್ದೋಗ್ಬಿಡುತ್ತೆ ಆ ಥರ ಅಂತೇಳಿ. ಸೊ ಅದಾದಮೇಲೆ ಕಾಲ್ ಮಾಡಿದ್ದಾರೆ, ಆಗಿಲ್ಲ. ನಾವು ಅಲ್ಲಿಗೆ ಹೋಗಿ ನಾನು ನೆಟ್ ಆನ್ ಮಾಡಿದಾಗ ಹೋಗಿ ಸ್ವಲ್ಪ ಸುಧಾರಿಸ್ಕೊಂಡು ಟೈಮ್ ಆಗೋಗ್ಬಿಟ್ಟಿತ್ತು. ಸೊ ನಾನೊಂದು ಫೋರ್ ಓ ಕ್ಲಾಕು ಫೋರ್ ತರ್ಟಿನೋ ಆಗಿತ್ತು ರೀಚ್ ಆಗಿದೆ ಅಲ್ಲಿ. ಸೊ ಅದಾದಮೇಲೆ ಅವ್ರು ಕಾಲ್ ಟ್ರೈ ಮಾಡಿದ್ದಾರೆ, ನಾನು ಪಿಕ್ ಮಾಡಿಲ್ಲ ಸರಿ ಅಂತ ಹೇಳ್ಬಿಟ್ಟು. ಆಮೇಲೆ ನಾನು ಪಿಕ್ ನಾನು ನೋಡಿದ್ನಲ್ವ, ಸೊ ಮೆಸೇಜ್ ನೋಡಿದೆ, ನಾನು ಮೆಸೇಜ್ ಕೊಟ್ಟಿದ್ರು, ಕಾಲ್ ಮಾಡಿದ್ರು, ನಾನು ಪಿಕ್ ಮಾಡಿರಲಿಲ್ವಲ್ಲ. ಸೊ ಮೆಸೇಜ್ ಕೊಟ್ಟಿದ್ರು ಸರಿ ಅಂತ ಹೇಳ್ಬಿಟ್ಟು ಮೆಸೇಜು ದೊಡ್ಡಮ್ಮ is expire ಅಂತ ಕೊಟ್ಟಿದ್ರು. ಸೊ ಸರಿ ಅಂತ ಹೇಳ್ಬಿಟ್ಟು ರಿಟರ್ನ್ ಕಾಲ್ ಮಾಡಿದೆ. ಸೊ ಹೋಗಬಾರ್ದು ನೀವಲ್ಲಿ, ಸೊ ಕೇಳ್ಕೊಂಡು ನೋಡ್ಕೊಂಡು ಹೋಗಿ ಮಾಡಿ ಅಂತೇಳಿ. ಸೊ ಆಮೇಲೆ ಅವ್ರಿಗೂ ಹೇಳಿದೆ ಈ ಥರ ಇವರೇನೇ ಕಾರ್ಯ ಮಾಡೋದಂತೆಲ್ಲ ಹೇಳಿ. ಅವ್ರು ಹೇಳಿದ್ರು ಸರಿ ಇಲ್ಲ ಅವ್ರ ದೊಡ್ಡಮ್ಮ ಅಲ್ವಾ ಏನಿಲ್ಲ, ಎಲ್ಲ ಇವ್ರ ಮನೇಲೇ ಇದ್ಕೊಂಡು ಅವ್ರಿಗೆ ಸ್ವಲ್ಪ ಏನೋ ಪ್ರಾಬ್ಲಮ್ ಇತ್ತು ಅಂತೇಳಿ ಇವ್ರ ಮನೇಲೇ ಇದ್ಕೊಂಡು ಇವ್ರ ಮನೇಲೇ ಇವರು ಮ ಇವರೇ ಮಕ್ಳ ಥರ ನೋಡಿಕೊಂಡು ಎಲ್ಲ ಇದ್ದರು. ಸೊ ಹಾಗಾಗಿ ಏನಾಯಿತು, ಇವರೇ ಮಾಡಬೇಕಾಗಿ ಬಂತು. ಏಕೆಂದರೆ ಅವರು ಹಸ್ಬೆಂಡು ತೀರೋಗಿದ್ರಂತೆ, ಆಮೇಲೆ ಮಗು ಇದ್ದಿದ್ದು ಕೂಡ ತೀರೋಗಿತ್ತು ಅಂತ ಹೇಳ್ಬಿಟ್ಟು ಇಲ್ಲ ಇದು ಮಾಡೋಕ್ಕೆಲ್ಲ ಇವರೇ ಮಾಡ್ಬೇಕು ಇವಾಗ ನಮ್ಮ ಮನೆಯವರೇ. ಸೊ ಹಾಗಾಗಿ ನಮ್ಮ ಮನೆಯವ್ರು ಹೇಳಿದ್ರು ಪೂಜೆ ಎಲ್ಲ ಇರುತ್ತಲ್ವ, ಆ ಟೈಮ್ ಹೋಗಬಾರ್ದು, ಸೂತಕ ಇರುತ್ತೆ, ಹದಿಮೂರು ದಿನ ಆದಮೇಲೆ ನೀವು ಹೋಗ್ಬೋದು, ಕೇಳಿ ನೋಡಿ ಹೋಗಂಗಿದೆ ಅಂದರೆ ಹೋಗಿ. Because ಒಳ್ಳೆ ಫಂಕ್ಷನ್ಗೆ ಹೋಗ್ತಿದ್ದೀರಾ ಅಂದರೆ ಯಾವತ್ತೂ ನಮ್ಗೆ ಗೊತ್ತಿದ್ದೂ ಕೂಡ
ಇದು ಮಾಡಬಾರ್ದು. ಸೊ ಗೊತ್ತಿಲ್ಲದೆ ಆಗಿರೋ ತಪ್ಪಿಗೆ ಈಗ ನೀವು ಹೋಗಿದ್ರೆ ನಿಮ್ಗೆ ಗೊತ್ತಿಲ್ಲ, ಅದು ನಿಮ್ಗೆ ಇದು ಮಾಡ್ಬೋದು. ಬಟ್ ಗೊತ್ತಾಗಿದೆ ನಾಳೆ ಪೂಜೆ ಇರೋದಲ್ವ, ಸೊ ಹಾಗಾಗಿ ವಾಪಸ್ ಬಂದ್ಬಿಡಿ ಅಂತ ಹೇಳಿದ್ರು. ಪೂಜೆ ಅಂದರೆ ಇವಾಗ ಫಸ್ಟು ನಾವು ನಾಂದಿ ಅಂತ ಮಾಡ್ತೀವಿ. ನಾಂದಿ ಅಂತ ಮಾಡಿಬಿಟ್ರೆ ಯಾವುದೇ ಸೂತ್ಕ ಬಂದ್ರೂ ಯಾವ ಮನೇಲಿ ಫಂಕ್ಷನ್ ನಡೀತಾ ಇರುತ್ತೆ ಅವ್ರಿಗೆ ಆಗಲ್ಲ.
ಅದೇ ಉಪಯೋಗಿಸಿದ್ರೆ ಸರಿ ಹೋಗೋದಲ್ವಾ ಇವಾಗ ಬೇಡವಾ?
ಆ ಥರ ಒಂದು ಪೂಜೆ ಮಾಡಿಸ್ತಾರೆ, ಪುಣ್ಯ ಮಾಡಿ ನಾಂದಿನ ಮಾಡಿಸ್ತಾರೆ. ಸೊ ಇವರು ನಾಂದಿನ ಮಾಡಿಸ್ತಾ ಇದ್ರು ಮುಂಚೆನೆ. ಈ ಥರ ಏನಾದರೂ ಆದಾಗ ಅವ್ರ ಮನೇಲಿ ಅಥವಾ ಸೂತ್ಕ ಎಲ್ಲಾರು ಆದಾಗ ಆ ಫಂಕ್ಷನನ್ನು ಅವರು ಸ್ಟಾಪ್ ಮಾಡ್ತಾರೆ. ಎಷ್ಟೊಂದು ಸೊಳ್ಳೆ ಗೊತ್ತಾ ನಮ್ಮ ಮನೇಲಿ, ನಿಜವಾಗ್ಲೂ ಹೇಳ್ಬೇಕಂದ್ರೆ ನನ್ನ ಮಗಳಿಗೆ ಕಚ್ಚಿ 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 ಹೊಟ್ಟೆ ಉರಿತಾ ಇದೆ. ಸೊ ಹಂಗಾಗಿ ಸಿಕ್ ಸಿಕ್ಕಿದ ಕಡೆ ಅವನ್ನ ಮರ್ಡರ್ ಮಾಡಾಕ್ತಿದ್ದೀನಿ. ಎಷ್ಟು ಕೋಪ ಬರುತ್ತೆ ಗೊತ್ತಾ. ಹಾಗಾಗಿ ಅವ್ರು ಪೂಜೆ ಮಾಡ್ತಿದ್ದಾರೆ. ಸೊ ಆ ಪೂಜೆಗೆ ಇರಬಾರ್ದು ಅಂದರೆ ಯಾವುದೇ ಫಂಕ್ಷನ್ಗೂ ಕೂಡ ಹೋಗಬಾರ್ದು ನಾವು. ಸರಿ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ಹೇಳಿದ್ರು ವಾಪಸ್ ಹೋಗು ಅಂತೇಳಿ. ಸೊ ನಾನು ವಾಪಸ್ ಹೋಗ್ತಾ ಇದ್ದೀನಿ. ವಾಪಸ್ ಬರಬೇಕಾಗಿ ಬಂತು, ಹೋಗ್ತಾ ಇದ್ದೀನಲ್ಲ ವಾಪಸ್ ಬರಬೇಕಾಗಿ ಬಂತು. ಸೊ ಏನಾದರೂ ಅವರು ನಾಂದಿ ಮುಗಿದ್ಮೇಲೆ ಏನಾದರೂ ಅವ್ರು ಬರೋಕ್ಕೆ ಹೇಳ್ತಾರೋ ಇಲ್ಲ ಬೇಡ ಅಂತಾರೋ ಏನೋ ಗೊತ್ತಿಲ್ಲ. ಸೊ ಫ್ಯಾಮಿಲಿ ಎಲ್ಲ ಬರುತ್ತೆ, ಎಲ್ಲ ಫಂಕ್ಷನ್ ಅಟೆಂಡ್ ಮಾಡ್ತಾರೆ, ಏನು ಮಾಡೋಕ್ಕಾಗಲ್ಲ ನಾವು ಹೋಗೋಕ್ಕಾಗಲಿಲ್ಲ ಅಂದರೆ. ಬಟ್ ಸಾವು ಹುಟ್ಟು ಯಾರನ್ನು ಕೇಳಿ ಬರಲ್ಲ, ಅಮಾವಾಸ್ಯೆ ಹುಣ್ಣಿಮೆ ಫಂಕ್ಷನ್ ಆ ಥರ ಅಂತ ಹೇಳಿ. ಸೊ ಏನು ಮಾಡೋಕ್ಕಾಗಲ್ಲ, ಯಾ ಯಾವಾಗ ಏನಾಗಬೇಕು ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಅವ್ರಿಗೂ ತುಂಬ ಏಜಾಗಿತ್ತು. ಸೊ ನೋಡಿದ್ರಲ್ವ ವೀಡಿಯೋನ ಆ್ಯಡ್ ಮಾಡಿದ್ದೆ. ಸೊ ಆ ಥರ ಇದು ಮಾಡೋದಕ್ಕಿಂತ ಆ್ಯಕ್ಚುಲಿ ಒಂದೇ ಸರಿ ಹೋಗ್ಬಿಟ್ರೆ ತುಂಬಾ ಒಳ್ಳೇದಂತ ಹೇಳ್ಬೋದು. ಆ ಥರ ಸಫರ್ ಮಾಡಿ ಸ್ವಲ್ಪ ದಿನ ಹೋಗ್ಬೇಕಂದ್ರೆ, ಬಟ್ ನಾವು ಮಾಡಿರೋವಂಥದ್ದನ್ನು ನಾವು ಮುಗಿಸೇ ಹೋಗಬೇಕು. ದೇವ್ರು ನಮ್ಮ ಮನೇಲಿ ಎಷ್ಟು ದಿನ ಬರೆದಿರ್ತಾನೆ ಅಷ್ಟು ದಿನ ನಾವು ಅದನ್ನು ಕಂಪ್ಲೀಟ್ ಮಾಡಿ ಆ ದಿನನ ನಾವು ಹೋಗ್ಬೇಕಾಗತ್ತೆ. ಮುಂಚೆನೂ ಹೋಗೋಕ್ಕಾಗಲ್ಲ, ಲೇಟಾಗಿ ಹೋಗೋಕ್ಕಾಗಲ್ಲ. ನಮ್ಗೆ ಯಾವತ್ತು ಆ ದಿನ ಬರ್ತಿರುತ್ತೆ ಸಾವಿನ ದಿನ ಅವತ್ತು ಹೋಗಲೇಬೇಕು. ಸೊ ಹಾಗಾಗಿ ನಮ್ಮ ಮನೆಯವರು ಕೂಡ ಫ್ಲೈಟ್ ಬುಕ್ ಮಾಡ್ತಿದ್ದಾರೆ. ಸೊ ಇವತ್ತಿಗೆ ಸಿಕ್ಕಿಲ್ಲ, ನಾಳೆಗೆ ಸಿಗುತ್ತೆ. ಬಂದು ಎಷ್ಟು ದಿನಕ್ಕೆ ಕಾರ್ಯ ಆಗುತ್ತೆ ಏನು ಅನ್ನೋದು ಇನ್ನೂ ಏನೂ ಗೊತ್ತಿಲ್ಲ. ಸೊ ನಾವು ಸೂತ್ಕ ಇರೋದ್ರಿಂದ ಮೀನ್ಸ್ ಸೂತ್ಕ ಎಲ್ಲೂ ಹೋಗೋಗಿಲ್ಲ. ಆ್ಯಂಡ್ ನಾನು ಅಟ್ ಸೇಮ್ ಟೈಮ್ ಮಗುನ ಕರ್ಕೊಂಡಲ್ಲಿ ಟೂ ತ್ರೀ ಡೇಸು ಕೂಡ ಹೋಗಿರೋಕ್ಕಾಗಲ್ಲ. ಸೊ ಮಗು ಗೊತ್ತಿದೆಯಲ್ವ, ಚಿಕ್ಕ ಮಗು ಅಂತೇಳಿ. ಸೊ ಮನೆ ಹೋಗಿ ನೋಡ್ಕೊಂಡ್ ಬಂದಿದ್ದಲ್ಲ, ಸೊ ಬಿಟ್ಟಾಕಿ ಬೇಡ ಹೋಗೋದು ಅಂತ ಹೇಳಿದ್ರು. ಸೊ ಹಾಗಾಗಿ ಹೋಗ್ತಾ ಇಲ್ಲ. ಇದೇ ಕಾರಣಕ್ಕೋಸ್ಕರ ಅವ್ರ ಮನೆಯಿಂದ ನಾವು ಹೋಗಿ ಅವತ್ತನೇ ವಾಪಸ್ ಬಂದಿದ್ದು. ಬೈ ಚಾನ್ಸ್ ಏನಾರು ಅವ್ರ ಪೂಜೆ ಎಲ್ಲ ಮುಗಿದ್ಮೇಲೆ ಏನಾದರೂ ಬರಬಹುದು ಅಂತ ಏನಾದರೂ ಹೇಳಿದ್ರೆ ಸೊ ಹೋಗ್ಬೋದಂತ ಅನ್ಸುತ್ತೆ. ನೋಡ್ಕೊಂಡು ನೋಡ್ಕೊಂಡು ಹೊಡಿಬೇಕಾಗತ್ತೆ ಸೊಳ್ಳೆಗಳನ್ನ. ಎಷ್ಟು ನನಗೆ ನಿಜವಾಗ್ಲೂ ಬಂದಿದ್ದ ದಿನ ಅಂತೂ ಮಗುದಿಲ್ಲಿ ಅದು ಫುಲ್ ನಾನು ಕೋಪದಲ್ಲಿ ನಿಮ್ಗೆ ತೋರಿಸ್ಬೇಕಿತ್ತು ಹೆಂಗೆ ಹೆಂಗೆ ಆಗ್ಬಿಡುತ್ತೆ ಅಂದ್ರೆ, ಇಲ್ಲಿ ಎರಡು ಇಲ್ಲಿ ಎರಡು ಇಲ್ಲಿ ಇಲ್ಲಿ ಫುಲ್ಲು ಈ ಥರ ನೋಡ್ದಂಗೆ ಆಗ್ತಿತ್ತು ಅವಳ ಬಾಡಿನ. ಸೊ ಅದಕ್ಕೆ ಇವಾಗ ಎಲ್ಲ ಸಿಗುತ್ತೆ, ಕೈಯಲ್ಲಾದರೂ ಆಗಲಿ ಇದರಲ್ಲಾದ್ರೂ ಆಗಲಿ ಸಾಯ್ಸಾಕ್ತಿದ್ದೀನಿ. ಬಟ್ ಏನು ಮಾಡೋದು, ನಮ್ಮ ನಮ್ಮನ್ನು ಸಾಯಿಸ್ತವೆ ಅನ್ನೋ ಇದನ್ನು ನಾವು ಸಾಯಿಸ್ಬೇಕು. ತಪ್ಪೇ ಅದು, ಏನು ಮಾಡೋಕ್ಕಾಗಲ್ಲ. ನಾವು ಬದುಕಬೇಕಂದ್ರೆ ಮಾಡಲೇಬೇಕಲ್ವ. ಸೊ ಹಾಗಾಗಿ ಅದೇ ಈ ಥರ ಆಗಿದೆ. ಏನೇನು ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಸೊ ನಮ್ಮ ಮನೆಯವ್ರು ಬಂದು ಅವರು ಫ್ಲೈಟ್ ಸಿಕ್ ಅವರು ಫ್ಲೈಟ್ ಬುಕ್ ಆಗಿ ಎಲ್ಲ ಆಗಿ, ಅದೇ ನಿನ್ನೆ ರಾತ್ರಿ ಆಗಿಲ್ಲ ಅಂದರು ಇವತ್ತಾಗಿದೆ. ಇವತ್ತು ನೈನ್ ಓ ಕ್ಲಾಕಿಗೆ ಅಲ್ಲಿ ಹೋಗಿ ರೀಚ್ ಆಗ್ಬೋದು ಟೆನ್ ಓ ಕ್ಲಾಕಿಗೆ, because ಅವ್ರು ಮೈಸೂರಿಗೆ ಹೋಗಬೇಕಾಗಿದೆ. ಅಲ್ಲಿಂದ ಬಂದು ಟ್ವೆಲ್ ಓ ಕ್ಲಾಕ್ ಫ್ಲೈಟ್ ಇದೆ. ಅದಕ್ಕಿಂತ ಮುಂಚೆ ಸಿಕ್ಸ್ಟೀನ್ ಅವರ್ಸ್ ಮುಂಬೈ ಆ ಥರ ಈ ಥರ ಹೋಗಿ ಎಲ್ಲದಿದೆ. ಅದಕ್ಕಿಂತ ಟೈಮಿಂಗ್ಸ್ ಈ ಥರ ಟೈಮ್ ವೆಯ್ಟ್ ಮಾಡ್ಕೊಂಡು ಬರೋದೇ ಒಳ್ಳೇದು. ಟ್ವೆಲ್ ಓ ಕ್ಲಾಕ್ ಅಲ್ಲಿದೆ, ಇಲ್ಲಿಗೆ ಬರೋಕ್ಕೆ ಫೋರ್ ಟು ಫೈವ್ ಅವರ್ಸ್ ಆಗುತ್ತೆ. ಸೊ ಅಲ್ಲಿಂದ ಡೈರೆಕ್ಟ್ ಬಸ್ ಇದೆ, ಎ ಸಿ ಬಸ್ಸು. ನಾನು ಅಲ್ಲೇ ಅಲ್ಲಿಂದ ಹೋಗ್ತೀನಿ ಬ್ಯಾಂಗ್ಳೂರ್ ಟು ಮೈಸೂರಿಗೆ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಹೋಗಿ ಅಂತೆಲ್ಲ ಅಂದೆ. ನಾನು ಇವತ್ತು ಫೋನು ಕಾಲ್ ಏನೂ ಮಾಡಿಲ್ಲ, ಅವರು ಕೂಡ ಏನೂ ಮಾಡಿಲ್ಲ. ಸೊ ಅದೆಲ್ಲ ಮುಗಿಸಿ ನಾಳೆ ಮುಗಿಸ್ತಾರಂತೆ. ಸೊ ಅದಾದಮೇಲೆ ಏನೇನು ಮಾಡ್ತಾರೆ ಏನು ಎತ್ತ ಅನ್ನೋದನ್ನ ನಾನು ನಿಮ್ಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಅಂದರೆ ಫಾ ಪೂಜೆ ಎಲ್ಲ ಹೇಗಾಯಿತು ಏನು ಅಲ್ಲಿ ಬಿಟ್ಟು ಅಂದರೆ ಸಾವಿನ ಮನೇಲಿ ಏನೇನಾಗುತ್ತೆ ಅನ್ನೋದನ್ನೆಲ್ಲ, ಅಂದರೆ ವಿಡಿಯೋ ಎಲ್ಲ ನಾನು ಶೇರ್ ಮಾಡೋಕ್ಕಾಗಲ್ಲ. ಸೊ ಹಾಗಿದೆ ಏನು ಅನ್ನೋದನ್ನು ನಾನು ನಿಮ್ಮ ಜೊತೆ ಹೇಳ್ತೀನಿ. ಸೊ ಇನ್ನೇನಿಲ್ಲ, ಹೋಗಿ ಎಲ್ಲ ಮಾಡಿ ಇದು ಮಾಡ್ತಾರೆ ಅಷ್ಟೇ. ಸೊ ಹಾಗಾಗಿ ನಾವು ವಾಪಸ್ ಬರಬೇಕಾಗಿ ಬಂತು. ಇಲ್ಲಾಂದಿದ್ರೆ ನಾವು ಅಲ್ಲೇ ಇದ್ಕೊಂಡು ಫಂಕ್ಷನ್ನ ಮುಗ್ ಫಂಕ್ಷನ್ ಮುಗಿಸ್ಕೊಂಡು ಬರ್ತಾ ಇರಲಿಲ್ಲ. ಹಬ್ಬದ ಒಂದೆರಡು ದಿನ ಹಿಂದೆ ಬಂದು ನಮ್ಮ ಮನೇಲೂ ದೀಪ ಹಚ್ಬಿಟ್ಟು ಹೋಗ್ಬೇಕಿತ್ತು. ಸೊ ಇವಾಗ ಹನ್ನೆರಡು ದಿವಸ ಹದಿಮೂರು ದಿವಸ ಸೂತಕ ಇರೋದ್ರ ಕಾರಣ, ಹಬ್ಬ ಇರೋದ್ರಿಂದ ನಾವು ಹಬ್ಬನೂ ಮಾಡೋಕ್ಕಾಗಲ್ಲ. ಒನ್ ಇಯರ್ ಯಾವುದೇ ಥರದ ಹಬ್ಬ ಮಾಡೋಕ್ಕಾಗಲ್ಲ. ಸೊ ನಾರ್ಮಲ್ ಪೂಜೆ ಮಾಡ್ಬೋದು, ಬಟ್ ಈಗ ಒಂದು ಟ್ವೆಲ್ ತರ್ಟೀನ್ ಡೇಸ್ ಅಂತೂ ಪೂಜೆ ಮಾಡೋಂಗೇ ಇಲ್ಲ. ಮಧ್ಯದಲ್ಲಿ ಇವರು ಏಪ್ರಿಲ್ ಸೆಕೆಂಡಿಗೆ ಇದಾಗಿರೋದಲ್ವ, ಸೊ ಸೆವೆನ್ ನೈನ್ತ್ಗೆ ಹಬ್ಬ ಇದೆ, ಹಬ್ಬನೂ ಇಲ್ಲ, ಇವ್ರು ಫಂಕ್ಷನ್ ಟ್ವೆಲ್ತು ಫಂಕ್ಷನ್ಗೂ ಹೋಗೋಕ್ಕಾಗಲ್ಲ. ಸೊ ಏನೂ ಮಾಡೋಕ್ಕಾಗಲ್ಲ. ಬಂದಿದ್ದನ್ನು ನಾವು ನೋಡ್ಕೊಂಡು ಹೋಗ್ಬೇಕಾಗುತ್ತೆ. ಯಾವುದೇ ಆಗಲಿ ಫಂಕ್ಷನ್ ಆಗಲಿ ಅಥವಾ ಸ್ಯಾಡ್ ನ್ಯೂಸಸ್ ಆಗಲಿ ಏನೇ ಆಗಲಿ ಹೇಳಬೇಕಿತ್ತು. ಸೊ ಯಾಕೆ ವಾಪಸ್ ಬಂದ್ವಿ ಅನ್ನೋದನ್ನು. ಸೊ ಹಾಗಾಗಿ ನಾವು ಅದೇ ಫ ಅಲ್ಲಿರಬಾರ್ದು ಅನ್ನೋದು ಕಾರಣಕ್ಕೋಸ್ಕರ ಬಂದಿದ್ದೀವಿ. ಡೆತ್ ಆಗಿದ್ದರಿಂದ ಅದು ನಮ್ಮ ಮನೆಗೆ ಸುತ್ಕ ಇದೆ. ಸೊ ಹಾಗಾಗಿ ಬೇರೆಯವರಿಗೆ ಕೆಟ್ಟದಾಗಬಾರ್ದು ಅಂತೇಳಿ ವಾಪಸ್ ಬಂದಿದೆ. ಅವ್ರ ಮನೆಯವರೇ ಆಗಲಿ ಇನ್ನೊಬ್ಬರಿಗೆ ಆಗಲಿ ನಾವು ಯಾವುದೇ ಥರದ ತೊಂದರೆನ ಕೊಡಬಾರ್ದು ಸುತ್ಕ ಇದ್ದಾಗ. ಸೊ ಇನ್ನೊಂದು ನಿಮ್ಗೆ ಹೇಳೋಕೆ ಇಷ್ಟಪಡ್ತೀನಿ, ನಮ್ಮೂರಲ್ಲಿ ಒಂದು ಸುತ್ಕ ಆಗಿತ್ತು. ಅಂದರೆ ಹುಡುಗಿ ಮೆಚೂರ್ ಆಗ್ತಾರಲ್ವ, ಡೇಟ್ ಅಟೆಂಡ್ ಮಾಡ್ತಾರಲ್ವ, ಆ ಟೈಮಲ್ಲಿ ಸೂತ್ಕ ಇತ್ತು ಅವ್ರ ಮನೇಲಿ. ಸೂತ್ಕ ಇದ್ದಾಗ ಏನಾಗಿತ್ತು, ಅವರ ತಮ್ಮ ಅಣ್ಣನ ಮಗಳ ಮಗಳು, ಅಣ್ಣನ ಮೊಮ್ಮಗಳು ಮೆಚೂರ್ ಆಗಿದ್ದು, ಹುಡುಗಿ ಹೆಣ್ಣಾಗಿದೆ ಅಂತಾರಲ್ಲ ಅದನ್ನ, ಆ ಅಣ್ಣನ ತಮ್ಮನ ಮಗ ಆ ಫಂ ಇದು ದೇವಸ್ಥಾನಕ್ಕೆ ಹೋಗಬಾರ್ದಿತ್ತು ಧರ್ಮಸ್ಥಳಕ್ಕೆ. ಆದರೆ ಅವ್ರಿಗೆ ಗೊತ್ತಿತ್ತೋ ಇಲ್ಲ ಗೊತ್ತಿಲ್ಲನೋ ಗೊತ್ತಿಲ್ಲ, ಹೋಗ್ಬಿಟ್ಟಿದ್ರು. ಸೂತ್ಕ ಇತ್ತು. ಅವ್ರೇನು ನಮ್ಮೂರಿಂದ ಹಾಸನಿಂದ ಸಕಲೇಶ್ಪುರಕ್ಕೆ ಹೋಗ್ಬೇಕಿತ್ತು. ಸಕಲೇಶ್ಪುರಲ್ಲಿ ಗಾಡಿ ಕೆಟ್ಟೋಯ್ತು. ಸೊ ಗಾಡಿ ಕೆಟ್ಟೋದಾಗಲೇ ಅವ್ರು ವಾಪಸ್ ಬಂದಿದ್ದಾರೆ, ಯಾವ ಥರನೂ ಆಗ್ತಿರ್ಲಿಲ್ಲ. ಸೊ ಸಕಲೇಶ್ಪುರದಿಂದ ಮೂವ್ ಮಾಡಿದ್ದಾರೆ ಗಾಡಿ, ಆಕ್ಸಿಡೆಂಟ್ ಆಗೋಗ್ಬಿಟ್ಟೆ. ಸೊ ಡೆತ್ ಆಯ್ತಲ್ವಾ, ಸೊ ಆವಾಗಲಿಂದ ಸ್ವಲ್ಪ ಕಾನ್ಷಿಯಸ್ ಆಗಿ ಸ್ವಲ್ಪ ಹ್ಯಾಂಡಲ್ ಮಾಡ್ತೀವಿ, ಇಲ್ಲಾಂದ್ರೂ ಮಾಡ್ತಾ ಇರಲಿಲ್ಲ. ಬಟ್ ಅದೇ ಆ ಥರ ಆಗಿರೋದ್ರಿಂದ ಈಗ ಯಾವುದೇ ಫಂಕ್ಷನ್ ಆಗಲಿ ಯಾವುದೇ ಮನೆಗಾಗಲಿ ನಾವು ಹೋಗಬಾರ್ದು. ಅವ್ರೇನಾದರೂ ಪ್ರಾಬ್ಲಮ್ ಇಲ್ಲ ಬನ್ನಿ ಅಂತ ಹೇಳಿ ಮಾಡಿ ಅಂದರೆ ಹೋಗಬಹುದು ಅಷ್ಟೇ. ಸೊ ಅದಕ್ಕೋಸ್ಕರ ಯಾರಾದರೂ ಸುತ್ಕ ಇದ್ದರೆ ದಯವಿಟ್ಟು ಎಲ್ಲೂ ಹೋಗಬೇಡಿ, ಎಲ್ಲೂ ಬರಬೇಡಿ. ಬೈ ಚಾನ್ಸ್ ಅವ್ರಿಗೆ ಓಕೆ ಇದೆ ಈ ಥರ ಅಂದರೆ ನೀವು ಕ್ಯಾರಿ ಮಾ ಅಂದರೆ ನೀವು ಹೋಗ್ಬೋದು. ಸೊ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಯಾಕೆಂದರೆ ಅವಳನ್ನು ನೋಡ್ಕೊಂಡು ಅವಳು ಮಲ್ಕೊಂಡಿದ್ದಾಗ ನಾನು ವ್ಲಾಗ್ಗಳನ್ನ ಮಾಡಬೇಕಾಗತ್ತೆ. ಒಂದೊಂದು ಸರಿ ಅವಳ ವ್ಲಾಗ್ ಇದ್ದ ಅವಳ ಜೊತೆ ಇದ್ದಾಗ ಮಾಡ್ತೀನಿ, ಇಲ್ಲಾಂದರೆ ತುಂಬ ಡಿಫಿಕಲ್ಟ್ ಆಗುತ್ತೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಅದು ಹನ್ನೆರಡು ಗಂಟೆ ಆಗಿದೆ ಇವತ್ತು ವ್ಲಾಗ್ನ ಅಂದರೆ ವಾಯ್ಸ್ ಓವರ್ ಕೊಟ್ಟು ಎಲ್ಲ ಮಾಡಬೇಕಂದ್ರೆ ನನಗೆ ಎಷ್ಟು ಕೆಲಸ ಮಾಡಬೇಕಂದ್ರೆ ಟೈಮ್ ಸೆನ್ಸ್ ಇಲ್ದೇ ಮಾಡಬೇಕಾಗುತ್ತೆ, ಅವಳನ್ನು ನೋಡ್ಕೋಬೇಕಾಗುತ್ತೆ. ಸೊ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾ ಇರಿ, ನಗ್ತಾ ಇರಿ, ಖುಷಿಯಾಗಿರಿ. Love you all, bye, take care.